ಈಗ ವಾಪಸ್ ಕೊಟ್ಟಿರೋ ಕಾರಣಕ್ಕೋಸ್ಕರ ತಪ್ಪು, ಈಗ ತಪ್ಪು ಮಾಡಿದ್ವಿ, ಹಂಗಾಗಿ ವಾಪಸ್ ಕೊಟ್ಟಿದ್ದೀವಿ ಅಂತ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಮಾತನ್ನ ಹೇಳ್ತಾ ಇದ್ದಾರೆ ಬಿಜೆಪಿ ಮತ್ತೆ ಜೆಡಿಎಸ್ ಅವರೆಲ್ಲ.
ಕೊಟ್ಟಿದ್ದೀವಿ, ಒಂದಷ್ಟು ಡ್ಯಾಮೇಜ್ ಆಗಿದೆ ಸರ್. ಆ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡುತ್ತಾ ಇದು?
ಏಳ ನಾಲ್ಗೆಯಲ್ಲಿ ಮುಳ್ಳಿದೆಯಾ? ಇದನ್ನು ಮುಳ್ಳು ಕಾಣ್ತವ, ಎತ್ಲಾಗ ಬೇಕಾದ್ರೂ ತಿರುಗಿಸ್ಬೋದು. ಆದರೆ ಕಾನ್ಸಿಯಸ್ ಒಂದು ಇರ್ತದಲ್ಲ, ಆತ್ಮಸಾಕ್ಷಿ ಅನ್ನೋದೊಂದು ಇರುತ್ತಲ್ಲ, ಸೊ ಅದು ಇಂಪಾರ್ಟೆಂಟು.
ಅಲ್ಲಿ ಮೊದಲೇ ಕೊಡ್ಬೋಯ್ತು ಹಂಗೆ ಆತ್ಮಸಾಕ್ಷಿ ಇದ್ರೆ ಇಡೀ ಪ್ರಕರಣ, ಲೋಕಾಯುಕ್ತ ಪ್ರಕರಣ ದಾಖಲಿಸೋ ಮೊದಲೇ ಕಾನ್ಸಿಯಸ್ ಬರ್ತಿರ್ಲಿಲ್ಲ ಸರ್ ಹಂಗಿದ್ರೆ.
ಈ ಥರ ರಾಜಕೀಯ ಗದಾಪ್ರಹಾರ ದಿಲ್ಲಿಯಿಂದ ರಾಜಭವನದಿಂದ ಇಲ್ಲಿ ತನಕ ಮಾಡೋದು ಗೊತ್ತಿಲ್ವಲ್ಲ. ಏನಾರು ತಪ್ಪಾದ ತಕ್ಷಣ ಸರ್ಕಾರನ ಕಿತ್ತಾಕ್ಬಿಡಿನಲ್ಲಿ ಅವ್ರು ಕೊಟ್ಟೋಯ್ತಾರ? ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್ ಆದ ತಕ್ಷಣ ಮಾಡಿಬಿಡ್ತಾರ? ಮಾಡಿದಾರ ಇತಿಹಾಸದಲ್ಲಿ? It's a politically motivated ರಾಜಕೀಯ ಒಂದು ಕಾನ್ಸ್ಪಿರಸಿ. ಮನ್ಸಿಗೆ ನೋವಾಗಲ್ವಾ?
ಅಲ್ಲಿ ಇಡೀ ಅದು ಇಡೀ ಒಂದು ಫ್ಯಾಮಿಲಿ ವಿಚಾರವನ್ನ ನೀವು ಇಡೀ ಸರ್ಕಾರದ ಇಶ್ಯೂ ತರ ನೀವು ಟೇಕಪ್ ಮಾಡಿದ್ದೆ ಮೊದಲು ನಿಮ್ ತಪ್ಪು ಅಂತ ಅನ್ಸಲ್ಲ ಸರ್ ಅದನ್ನ?
ಸರ್, ಗೊತ್ತಿದ್ದೋ ಗೊತ್ತಿಲ್ಲದೇನೆ ಒಂದಷ್ಟು ಡ್ಯಾಮೇಜ್ ಆಗಿದೆ ಸರ್.
ಅವರ ಫ್ಯಾಮಿಲಿ ಇಶ್ಯೂ, ಪತ್ನಿ ಪ್ರಕರಣವನ್ನ ನೀವು ಸರ್ಕಾರದ ಪ್ರಕರಣ ಡಿಸ್ಮಿಸ್ ಮಾಡಿದ ಯಾಕೆ?
ಅದು ಅದು ನಿಮ್ಮ ಅಭಿಪ್ರಾಯ, ಪರ್ಸೆಪ್ಷನ್ ನಿಮ್ಮದು ಅದು. Siddaramaiah is a chief minister, is running the government, is heading the Congress government. It's a party ಹಿತ ಇದೆ, ಸರ್ಕಾರದ ಹಿತ ಇದೆ, ಕ್ರೆಡಿಬಿಲಿಟಿ ಇಮೇಜ್ ಇದೆ. ನಾವು ಜನರು ಕೊಟ್ಟಂಥ ಆಶ್ವಾಸಗಳನ್ನು 5 ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ. 1 ಕೋಟಿ 32 ಲಕ್ಷ ಜನ ಯಾರಿಗೆ ಮಾಸಿಕ ಆದಾಯ ಇರಲಿಲ್ವೋ ಆ ಜನರಿಗೆ ಮಾಸಿಕ ಆದಾಯ ಬರುತ್ತಲ್ಲಿ ಬೇಸಿಕ್ ಯೂನಿವರ್ಸಲ್ ಇನ್ಕಮ್ ಬರೋ ಥರ ತಗೊಂಡು ಈ ಐತಿಹಾಸಿಕ ನಿರ್ಧಾರಗಳು ಜನಸಾಮಾನ್ಯರ ಪರ ಇಷ್ಟೆಲ್ಲ ಮಾಡಿ ನಾವು ಏಕಾಏಕಿ ರಾಜಕೀಯ ಗದಪ್ರಹಾರ ಮಾಡಿದ್ರೆ ಯಾವುದೋ ಚುನಾವಣೆಗಳನ್ನು ಗಮನದಲ್ಲಿಟ್ಕೊಂಡು ನೆಲಮಂಗಲದ ಚುನಾವಣಾ ಗಲಾಟಿನ ಹರಿಯಾಣದಲ್ಲಿ ಮಾತಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಮಾತಾಡ್ತಾರೆ.